Get low when the whistle go.
ಪರೋಪದೇಶಾಯಾಂ ವಿಲಯಂ ಶಿಷ್ಟ ಸರ್ವೇ ಭವಂತಿ ವಿಸ್ಮರಹಂತೆ ಶಿಷ್ಟಿಷ್ಟಾಂ ಸೋ ಕಾರ್ಯ ಸಮೋಪಸ್ಥಿತಿ. ಪರರಿಗೆ ಉಪದೇಶ ನೀಡುವಾಗ ಎಲ್ಲರೂ ಒಳ್ಳೆಯವರಾಗೇ ಇರುತ್ತಾರೆ. ಸ್ವಾರ್ಥ ಸಾಧನೆ ಅಂತ ಬಂದಾಗ ಆ ಒಳ್ಳೆತನವನ್ನು ಬಲು ಬೇಗನೆ ಮರೆತು ಬಿಡುತ್ತಾರೆ. ತಂತ್ರ ಕುತಂತ್ರಗಳ ಈ ಶತ್ರುಜಿತ್ ಆ ತರುವವನ್ನೇ ವಿತರುವವನ್ನಾಗಿಸಿಕೊಂಡು ನನಗೆ ಬೇಕಾದ ರೀತಿಯಲ್ಲಿ ತಂತ್ರವಾಗಿಸಿ ಸಂಪತ್ತಿನ ಅಧಿಪತಿಯಾಗಿ ಈ ಊರಿನಲ್ಲಿ ಉತ್ಸವ ಉತ್ಸವ ಮೂರ್ತಿಯಾಗಿ ಮೆರೆಯುತ್ತಿದ್ದಾನೆ. ಬಡತನದಲ್ಲಿ ಬೆಂದು ಬಳಲುವ ಬಡ ಕುಬೇರರ ಬಾಳು ಈ ಶ್ರೀಮಂತನ ತೋಳ್ತೆಕ್ಕೆಯಲ್ಲಿ ಬೆಂದು ಬೂದಿಯಾಗುತ್ತಿದೆ. ಹೆಣ್ಣು ಹೊನ್ನು ಮಣ್ಣು ಇವುಗಳನ್ನೇನೋ ನನ್ನ ತಂತ್ರ ಕುತಂತ್ರಗಳಿಂದೇನೋ ಒಲಿಸಿಕೊಂಡಿರುವೆ. ಆದರೆ ಆ ಶರಣ್ ಧರ್ಮ, ನ್ಯಾಯ, ನೀತಿ, ಪರೋಪಕಾರಗಳಿಂದ ಗೌರವವನ್ನು ಸಂಪಾದಿಸುತ್ತಿದ್ದಾನೆ. ತಾನೊಬ್ಬ ಅತ್ಯಲ್ಪ ಅತ್ಯಲ್ಪ ಸ್ಥಿತಿವಂತನಾದರೂ ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ನನ್ನನ್ನೇ ಹಂಗಿಸುವಂತೆ ಮಾಡುತ್ತಿದ್ದಾನೆ. ಆ ಕುಬೇರನ ಸಂಪತ್ತೇ ನನ್ನ ಮನೆಯಲ್ಲಿ ರಾಶಿ ರಾಶಿ ಬಿದ್ದಿರುವಾಗ ನನಗಿಲ್ಲದ ಗೌರವ ಸನ್ಮಾನಗಳು ಅವನಿಗೆ ಸಲ್ಲುತ್ತಿದೆಯಲ್ಲ. ಇದನ್ನು ನಾನು ಹೇಗೆ ತಾನೇ ಸಹಿಸಿಕೊಳ್ಳಲಿ? ಲೋ ಶರಣ್, ಈ ನಿನ್ನ ಕಾರ್ಯ ನನ್ನನ್ನು ನಿದ್ರಾಹೀನನನ್ನಾಗಿ ಮಾಡುತ್ತಿದೆ. ನನ್ನ ಕ್ರೋಧಾಗ್ನಿಯ ಜ್ವಾಲೆಗೆ ನಿನ್ನ ಅವಶೇಷದ ಸುಳಿವಿಲ್ಲದಂತೆ ಮಾಡುವವರೆಗೂ ತೃಪ್ತಿ ಬಂದದು ನನ್ನ ಮನ. ಧರ್ಮವಂತನಾಗಿ, ನೀತಿವಂತನಾಗಿ, ಪರೋಪಕಾರಿಯಾಗಿ, ನಿಷ್ಕಾಮಿ ನಿರ್ವ್ಯಸನಿ ನೀನಾಗಿ, ಅಗಮ್ಯ ಚೇತನವಾಗಿ ಓಡಾಡುತ್ತಿರುವ ನಿನ್ನ ನಿನ್ನ ಶ್ವೇತ ವರ್ಣದ ಮದ ಗಜಕ್ಕೆ ನಾನು ಅಂಕುಶ ಅಂಕುಶ ಹಾಕದಿದ್ದರೆ ನನ್ನ ಹೆಸರು, ನನ್ನ ಹೆಸರು ಶತ್ರುಗಳ ಶತ್ರು, ಶತ್ರು ಸಂಹಾರಕ, ಶತ್ರು ಶತ್ರು ಜೀತನೇ ಅಲ್ಲ. ಶತ್ರು ಜೀತನೇ ಅಲ್ಲ.